As an intraday trader market ಬೀಳುವಾಗ ಕೂಡ ದುಡ್ಡನ್ನು ಮಾಡಬಹುದು. ನಿನ್ನೆ ದಿನ ಕಮೆಂಟಲ್ಲಿ ಒಬ್ಬರು ಮೆಸೇಜ್ ಮಾಡಿದ್ರಿ, ಸರ್ ಶಾರ್ಟ್ ಸೆಲ್ಲಿಂಗ್ ಅಂದರೆ ಏನು ಸರ್ ಅಂತ. It is actually very simple. As an intraday trader market ಮೇಲ್ಗಡೆ ಹೋದರೂ ದುಡ್ಡು ಮಾಡ್ಬೋದು, Market ಕೆಳಗಡೆ ಬಿದ್ದರೂ ಕೂಡ ದುಡ್ಡು ಮಾಡಬಹುದು. ಸೊ ಅದು ಹೇಗೆ? ಫಾರ್ ಎಕ್ಸಾಂಪಲ್, ಈಗ ಒಂದು ಸ್ಟಾಕ್ 100 ರೂಪಾಯಿ ಇದೆ ಅಂತ ಅನ್ಕೊಳ್ಳಿ. ಆ ಸ್ಟಾಕನ್ನು 100 ಕ್ವಾಂಟಿಟಿ ನಾನು ಬೈ ಮಾಡ್ತೀನಿ. 105 ರೂಪಾಯಿಗೆ ಹೋದರೆ 500 ರೂಪಾಯಿ ಪ್ರಾಫಿಟ್ ಆಯಿತು. ಇದು ಎಲ್ಲರಿಗೂ ಗೊತ್ತಿದೆ. ಆದರೆ Market ಏನಾದರೂ ಬೀಳುತ್ತೆ, ವೀಕ್ ಇದೆ ಅಂತ ಇದ್ದರೆ, ರೆಸಿಸ್ಟೆನ್ಸ್ 105 ರೂಪಾಯಿಗಿದೆ ಅಂತ ಅನ್ಕೊಳ್ಳಿ. 105 ರೂಪಾಯಿಗೆ ಸ್ಟಾಕ್ ನನ್ನ ಹತ್ರ ಇಲ್ಲ ಅಂದರೂ ಕೂಡ ಮೊದಲೇ ಸೆಲ್ ಮಾಡ್ತೀನಿ. 105 ರೂಪಾಯಿಗೆ ಸೆಲ್ ಮಾಡಿ ಕೆಳಗಡೆ ಬಿತ್ತು ಅಂತಂದರೆ, 100 ರೂಪಾಯಿಗೆ ಬಂತು ಅಂತಂದರೆ 5 ಪಾಯಿಂಟ್ ನನಗೆ ಕ್ಯಾಚ್ ಆಯಿತು. 5 ಇಂಟು 100 500. ಸೊ 500 ರೂಪಾಯಿ ಪ್ರಾಫಿಟ್ ಆಯಿತು ನನಗೆ. ಬಟ್ ಇನ್ ಕೇಸ್ 105ಗೆ ಶಾರ್ಟ್ ಮಾಡಿದಾಗ 107, 108 ಹೋಯಿತು ಅಂದರೆ 200, 300 ಮೈನಸ್ ಆಗ್ತಾ ಹೋಗುತ್ತೆ. ಸೊ ಶಾರ್ಟ್ ಸೆಲ್ಲಿಂಗ್ ಮಾಡಿ ಕೂಡ ನಾವು ಪ್ರಾಫಿಟ್ನ ಮಾಡ್ಬೋದು ಆಸ್ ಅನ್ intraday trader. ಆಪ್ಷನ್ಸಲ್ಲಿ ಪುಟ್ ಆಪ್ಷನ್ನ ತಗೊಂಡು ಅಥವಾ PE option ಅಂತ ಕರಿತೀವಿ. ಸೊ ಅಲ್ಲಿ ಕೂಡ ನಾವು ದುಡ್ಡನ್ನು ಮಾಡಬಹುದು ಆಸ್ ಅನ್ intraday trader. ನೆನಪಿರಲಿ, ಬೈ ಸೆಲ್ಲು ಮಾಡಬಹುದು, ಮೊದಲೇ ಸೆಲ್ ಮಾಡಿ ಕೆಳಗಡೆ ಬಂದಾಗ ಬೈ ಕೂಡ ಮಾಡ್ಬೋದು. But it is possible only in intraday. But ಆಪ್ಷನ್ಸಲ್ಲಿ month end ತನಕ ನಾವು ಕ್ಯಾರಿ ಮಾಡ್ಬೋದು. ಇದೇ ಥರ ಕಂಟೆಂಟ್ಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ ಆ್ಯಂಡ್ ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಯಾವ್ದ್ರ ಬಗ್ಗೆ ನೀವು ಕಲಿಬೇಕು ಅಂತಿದ್ದೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಕಂಟೆಂಟ್ ಮಾಡಿಬಿಟ್ಟು ಹಾಕ್ತೀನಿ. So thank you.